ಚಲನಚಿತ್ರದ ಚಿತ್ರೀಕರಣ ಮತ್ತು ಮುಹೂರ್ತ ಸಮಾರಂಭ ಇಂದು ಬಹಳ ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಿದ್ದೀರ ತಾವುಗಳು. ತಮ್ಮೆಲ್ಲರಿಗೂ ಕೂಡ ನಮ್ಮ ಶ್ರೀ ಪಂಚಮಿ ಸಿನಿ ಕ್ರಿಯೇಷನ್ಸ್ ತಂಡದ ಪರವಾಗಿ ಹೃದಯಪೂರ್ವಕ ವಂದನೆ, ಜೊತೆಗೆ ನಿಮಗೆ ಸ್ವಾಗತ, ಸುಸ್ವಾಗತ, ಧನ್ಯವಾದಗಳು. ತದನಂತರ ಇಂದಿನ ಒಂದು ಕಾರ್ಯಕ್ರಮ ಬಹಳ ಸರಳತೆಯಿಂದ ಕೂಡಿ ನಡೆಸಿದ ನಡೆಸಬೇಕು ಅಂತ ನಿಶ್ಚಯಿಸಿದ್ವಿ. ನಮ್ಮ ನಿರ್ಮಾಪಕರಾದ ಸನ್ಮಾನ್ಯ ಶ್ರೀ ಎಸ್ ಮೋಹನ್ ರವರು, ಪಂಚಮಿ ಸಿನಿ ತಂಡದ ಎಲ್ಲ ನಮ್ಮ ಸಹೃದಯ ನಟನಟಿಯರು ಮನೆಯವರ ರೀತಿಯಲ್ಲಿ, ಯಾಕೆಂದರೆ ಪುನೀತ್ ನಿವಾಸ ನಿವಾಸವೇ ಆಗಿರೋದ್ರಿಂದ ಮನೆಯವರ ರೀತಿಯಲ್ಲಿ ಎಲ್ಲರೂ ಬಂದು ಸಹಕರಿಸಿದ್ದೀರಾ. ನಾವು ಅವರು ಹೆಚ್ಚು, ಇವರು ಹೆಚ್ಚು, ಅವರು ಕಮ್ಮಿ, ಇವರು ಕಮ್ಮಿ ಅಂತ ಭೇದ ಭಾವವಿಲ್ಲದೆ ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ನಿರ್ದೇಶಕರ ಪರವಾಗಿ, ನಿರ್ಮಾಪಕರ ಪರವಾಗಿ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಗಣ್ಯ ವ್ಯಕ್ತಿಗಳ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸಿ, ನಿಮ್ಮ ಸೇವೆಗೆ ಸದಾ ಎಂದಿಗೂ ಕೂಡ ಪುನೀತ್ ನಿವಾಸ ಚಿತ್ರತಂಡ ಎಂದೂ ಕೂಡ ಎಂದೆಂದೂ ನಿಮ್ಮವರೇ ಆಗಿದ್ದೇವೆ. ಧನ್ಯವಾದಗಳು. ಈಗ ನಮ್ಮ ಶ್ರೀ ಗಂಡಸಿ ಸದಾನಂದ ಸ್ವಾಮಿಯವರ ಈ ಚಲನಚಿತ್ರ ನನ್ನ ಪರಿಚಯ ಸಣ್ಣದಾಗೇನೆ ಮಾಡಿಕೊಡ್ತೀನಿ. ಸಹಾಯಕ ನಿರ್ದೇಶಕರಾಗಿ ಶ್ರೀ ಪುಟ್ಟಣ್ಣ ಕಣಗಾಲು, ಟಿ ಎನ್ ನರಸಿಂಹನ್ ಮತ್ತು ಕಾಶಿನಾಥ್, ಇನ್ನು ಇನ್ನಿತರ ಹಲವಾರು ಹೆಸರಾಂತ ನಿರ್ದೇಶಕರ ಜೊತೆ ಕೆಲಸ ಮಾಡಿದ ಅನುಭವ ಸುಮಾರು ವರ್ಷಗಳಿಂದ. ರಂಗಭೂಮಿಯಲ್ಲಿ ನಟನಾಗಿ, ನಿರ್ದೇಶಕನಾಗಿ ಬಿ ವಿ ಕಾರಂತರವರ ಒಟ್ಟಿಗೆ ಕೂಡ ಇದ್ದು ಮತ್ತು ಸಿ ಜಿ ಕೆ ಅವರಿಗೆ ನನ್ನ ನಮನಗಳನ್ನು ತಿಳಿಸುತ್ತಾ, ಹೆಸರಾಂತ ಎಲ್ಲ ಚಲ ನಿರ್ದೇಶಕರು ಅಂತ ಹೇಳ್ಬೋದು, ಅವ್ರ ಜೊತೆ ಕೆಲಸ ಮಾಡಿದ ಅನುಭವ. ನನ್ನ ಇದು ಒಂದು ರೀತಿಯಲ್ಲಿ ದ್ವಿತೀಯ ಚಿತ್ರ, ಮೂರನೇದಾಗತ್ತೆ ಬೇಡ, ಒಂದು ದ್ವಿತೀಯ ದ್ವಿತೀಯ ಚಿತ್ರ, ಎರಡನೆಯ ಚಿತ್ರದ ನಿರ್ದೇಶನ, ಕತೆ, ಚಿತ್ರಕಥೆ ಮತ್ತು ನಿರ್ದೇಶನದ ಹೊಣೆಯನ್ನ ನಾನೀಗ ವಹಿಸಿದ್ದೇನೆ ಪುನೀತ್ ನಿವಾಸಕ್ಕೆ. ನನ್ನ ಹೆಸರು ನಾಗೇಂದ್ರ ಪ್ರಸಾದ್. ನಂತರ ನಮ್ಮ ಈ ಚಲನಚಿತ್ರದ ಬಗ್ಗೆ ಸಣ್ಣದಾಗಿ ಒಂದು ಒಂದು ಸಿನಾಪ್ಸಿಸ್ ಅಂತ ಹೇಳ್ತೀವಿ, ವಿವರಣೆ. ಇದೊಂದು ನಮ್ಮ ನಿಮ್ಮೆಲ್ಲರ ಮನೆ. ಈ ಮನೆಯನ್ನು ಕಟ್ಟಲು ಸಹಕಾರ ಯಾರದ್ದೋ ಬೇಕೇ ಬೇಕು. ಎಲ್ಲರ ಜೀವನದಲ್ಲೂ ಕೂಡ ಒಂದೊಂದು ಕತೆ ಅವಲಂಬಿತವಾಗಿರುತ್ತೆ. ಆ ಕಥೆಯನ್ನ ಆಧರಿಸಿಕೊಂಡು ಒಬ್ಬ ಹುಡುಗ, ಒಬ್ಬ ಕೂಲಿ ಮಾಡುವ ಹುಡುಗ ಒಂದು ಆಗು ಹೋಗುಗಳು ಸಮಾಜದಲ್ಲಿ ಬರ್ತಕ್ಕಂಥ ಜನಜೀವನದ ಅವರ ಒಳ ಹೊರಗುಗಳನ್ನು ಅರಿತು ಏನೋ ಒಂದು ಸಮಾಜ ಸೇವೆಯನ್ನು ನಾನೂ ಮಾಡುತ್ತೇನೆ ಎಂಬ ಚಿತ್ರ ನಿರ್ಮಾಣಕ್ಕೆ ಗುರಿಯಾಗಿಸಿಕೊಂಡು ಚಿತ್ರ ನಿರ್ಮಾಣವನ್ನು ಮಾಡುತ್ತೇನೆ ಎಂಬ ಒಂದು ಗುರಿಯನ್ನಿಟ್ಟುಕೊಂಡು ಮುನ್ನುಗ್ಗುತ್ತಾನೆ. ಒಂದು ಸಣ್ಣ ಮಗುವಿಗೆ ಒಂದು ಮನೆಯನ್ನ ಕಟ್ಟಿಕೊಡುವ ಒಂದು ಪ್ರೇರಣೆ ಉಂಟಾಗುತ್ತದೆ. ಆ ಆ ಸಣ್ಣ ಮಗು ಆ ಜೋಪಡಿಯಲ್ಲಿರತಕ್ಕಂತಹ ಆ ಗುಡಿಸಲಿನ ವಾಸಿ, ಬಡತನದ ಬೇಗುದಿ, ಇದಕ್ಕೊಂದು ಮನೆ ನಿರ್ಮಾಣ ಮಾಡಬೇಕು. ಅದಕ್ಕೊಂದು ಕತೆ ಆಧಾರಿತವಾಗಿದೆ. ಹಿಂದೆ ಆ ಕತೆಗೆ ಬಹಳ ಪೂರಕತ್ವ, ಪೂರ್ಣ ಪ್ರಮಾಣದ ಒಂದು ಏನು ಹೇಳ್ತೀವಿ ನಾವು ಅಂದರೆ ಡೆಪ್ತ್ ಅನ್ನೋದನ್ನು ಹೇಳ್ತೀವಿ, ಅದನ್ನು ತುಂಬಲಾಗಿದೆ. ಆ ಮನೆಯನ್ನು ನಿರ್ಮಿಸಿಕೊಡುತ್ತಾನೆ ಒಬ್ಬ ಕೂಲಿ ಹುಡುಗ. ಇದು ಚಿತ್ರ ನಿರ್ಮಾಣದ ಚಿಕ್ಕ ಕಥಾ ಸಾರಾಂಶ ಪುನೀತ್ ನಿವಾಸ. ಆ ಹುಡುಗನ ನಿರ್ಮಾಣವೇ ಈ ಪುನೀತ್ ನಿವಾಸ ಆಗತ್ತೆ. ಜೊತೆಗೆ ಇದರಲ್ಲಿ ಏನಪ್ಪ ಹೊಸ ವಿಷಯ ಅಂದರೆ ಪ್ರಾಯೋಗಾತ್ಮಕವಾದ ಚಿತ್ರ. ನಾವೇನು ಹೇಳ್ತೀವಿ, ಬ್ರಿಡ್ಜ್ ಅಂತ ಹೇಳ್ತೀವಿ, ಬ್ರಿಡ್ಜ್ ಮೂವಿ ಅಂತ. ಪ್ರಾಯೋಗಾತ್ಮಕವಾದ ಚಿತ್ರವಾಗಿ ನಾವು ಅದನ್ನು ನೀಡ್ತಾ ಇದ್ದೀವಿ. ಸಣ್ಣ ಹುಡುಗರಿಂದ, ಇದು ಮಕ್ಕಳ ಚಿತ್ರವೂ ಕೂಡ ಆಗಬಹುದು, ಸಣ್ಣ ಹುಡುಗರಿಂದ ಹಿಡಿದು ಸ್ಕೂಲು, ಕಾಲೇಜು ಮತ್ತು ಸಂಸಾರ ಭರಿತವಾದ ಮತ್ತು ದೇಶಕ್ಕೆ, ವಿಶ್ವಕ್ಕೆ ಸಂದೇಶವನ್ನು ನೀಡತಕ್ಕಂಥ ಚಿತ್ರವಾಗಿದೆ. ಎಲ್ಲೂ ಕೂಡ ಒಂದೇ ಒಂದು ಅಶ್ಲೀಲ ಪದವನ್ನು ತೋರಿಸುವುದಕ್ಕೆ ಆಗೋದಿಲ್ಲ, ಸಾಧ್ಯವೂ ಇಲ್ಲ. ಇದೊಂದು ಒಳ್ಳೆಯ ಒಂದು ಹಸಿರಿನ ಚಿತ್ರ ಅಂತ ಹೇಳ್ಬೋದು. ಪೂರ್ತ ಗ್ರೀನಿಶ್ ಅಂತ ಹೇಳ್ತೀವಿ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಅತ್ಯಗತ್ಯ. ನಮಗೆಲ್ಲರಿಗೂ ನೀವು ನೀವುಗಳು ಮಾಧ್ಯಮದವರು, ನಿಮಗೆ ನಾವು ಕೃತಜ್ಞತೆ ಅರ್ಪ ಅರ್ಪಿಸಲೇಬೇಕು. ಯಾಕೆಂದರೆ ಮಾಧ್ಯಮ ಇದ್ರೇ ನಾವು, ನಮ್ಮನ್ನು ತೋರಿಸದೆ ನೀವು, ನಿಮಗೆ ನಾವು ಚಿರಋಣಿಗಳು ಮತ್ತು ನಿಮ್ಮ ಒಂದು ಪದಾರವಿಂದಗಳಿಗೆ ನಮ್ಮ ನಮನಗಳು ಅಂತ ಹೇಳೋದು ತಪ್ಪಾಗಲಾರದು. ನಿಮ್ಮೆಲ್ಲರಿಗೂ ಧನ್ಯವಾದ. ನನ್ನ ಅನಂತ ಅನಂತ ಮತ್ತೊಮ್ಮೆ ನಮನಗಳು.
ಜೀವನದಲ್ಲಿ ಮೈಗಿದ್ದಿರೋದು ಇದೇ ಫಸ್ಟು. ಎರಡು ಸಾವಿರದ ಹದಿನೈದರಲ್ಲಿ ಒಂದು ಸಿನಿಮಾ ಮಾಡಿದೆ, ಸಂಜೀವ ಅಂತ. ಅದು ತುಂಬ ಇಷ್ಟಪಟ್ಟು ಮಾಡಿದೆ. ಒಂಬತ್ತು ವರ್ಷ ವಯಸ್ಸಲ್ಲಿ ಸಿನಿಮಾ ಮಾಡಬೇಕು ಅಂತ ಆಸೆ ಇತ್ತು. ಅದು ಎರಡು ಸಾವಿರದ ಹದಿನೈದರಲ್ಲಿ ಈಡೇರ್ತು. ಬಟ್ ಅದು ಏನಕ್ಕೆ ಸೋಲ್ತು ಅಂದರೆ, ಭಗವಂತ ಕಾರಣ ಇಟ್ಟಿರ್ತಾನೆ. ನೀನು ಗೆಲ್ಲೋದಕ್ಕೆ ಒಂದು ದಿನ ಬರುತ್ತೆ, ಅಲ್ಲಿವರೆಗೂ ನೀನು ಸಿನಿಮಾ ಸಿನಿಮಾ ಕಲೆ ಬಗ್ಗೆ ಪ್ರೀತಿ ಮಾಡಿದೆಯಲ್ಲ, ಅದನ್ನು ಹೇಗೆ ಪ್ರೀತಿ ಮಾಡ್ತೀಯ, ಅದನ್ನು ನಾನು ಪರೀಕ್ಷೆ ಮಾಡ್ತೀನಿ ಅಂತ ಭಗವಂತ ತಿಳಿಸ್ದ. ಅಲ್ಲಿಂದ ಇಲ್ಲಿವರೆಗೂ ನಾನು ಅದ್ರ ಬಗ್ಗೆ ಕಷ್ಟಪಟ್ಟೆ. ಕೊನೆಗೆ ಒಂದು ರಾತ್ರಿ ಮೂರು ಗಂಟೆಯಲ್ಲಿ ಪುನೀತ್ ನಿವಾಸ, ಪುನೀತ್ ನಿವಾಸ, ಪುನೀತ್ ನಿವಾಸ ಅಂತ ಮೂರು ಸಲ ಸೌಂಡ್ ಆಯಿತು. ಎದ್ದು ನಿದ್ದೆನೇ ಮಾಡಿಲ್ಲ.
ಬಂದು ಬ ಮಾರನೇ ದಿನಾನೇ ಅವತ್ತು ಬೆಳಗ್ಗೆನೇ ನಾ ಕ್ಯಾಮ್ರಾಮ್ಯಾನ್ ಪುಟ್ಟು ಅಂತ ಅವ್ರನ್ನ ಅವ್ರ ಹತ್ರ ಲೆಟ್ರೇಟ್ ಕೊಟ್ಟು ಕಳಿಸಿ ಈ ಟೈಟಲ್ ರಿಜಿಸ್ಟ್ರ್ ಮಾಡಿ ಅಂತ ಹೇಳಿದೆ. ಹೋಗಿ ಅಪ್ಲೈ ಮಾಡ್ಬಿಟ್ಟು ಬಂದರು. ಚೇಂಬರ್ ಅವರು ಕತೆ ಕೊಡಿ ಅಂತ ಹೇಳಿದ್ರು. ಕತೆ ಒಂದು ಹಂತಕ್ಕೆ ಆಗಿತ್ತು, ಆದರೆ ಅದು ಸಮಾಧಾನ ಆಗದೆ ಮೂರು ವರ್ಷ ಆಯಿತು ರಿಜಿಸ್ಟ್ರಾಗಿ. ಈ ಪುನೀತ್ ನಿವಾಸ ಕತೆ ಬರೋವರೆಗೂ ನಾನು ಸಿನಿಮಾ ಮಾಡಲ್ಲ. ಮೂರಾಗ್ಬೋದು, ಆರು ವರ್ಷ ಆಗ್ಬೋದು, ಹತ್ತು ವರ್ಷ ಆಗ್ಬೋದು. ಈ ಪುನೀತ್ ನಿವಾಸಗೆ ಒಂದು ಕತೆ ನಿರ್ಮಾಣ ಆದರೆ ಮಾತ್ರನೇ ನಾನು ಈ ಸಿನಿಮಾ ಮಾಡ್ತೀನಿ ಅಂತ ನಾನು ಭಗವಂತನ ಹತ್ರ ನಾನು ಕೇಳಿಕೊಂಡೆ. ಆದರೆ ಇವತ್ತು ಆ ಭಗವಂತ ಆ ಕತೆ ಕೊಟ್ಟಿದ್ದಾನೆ. ಆ ಭಗವಂತನಲ್ಲಿ ನಮ್ಮ ಅಪ್ಪು ಸಾರು ಇಟ್ಟು ಈ ಸಿನಿಮಾನ ನಡೆಸ್ತಾರೆ ಅಂತ ನಾನು ಪರಿಪೂರ್ಣವಾಗಿ ಅಂದ್ಕೊಂಡಿದ್ದೀನಿ. ಅದು ಆಗತ್ತೆ. ಇದು ನನ್ನ ಮಾತು.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ನನ್ನ ನಮಸ್ಕಾರ ಹೇಳುತ್ತಾ, ಪುನೀತ್ ನಿವಾಸ ಒಂದು ಅದ್ಭುತವಾದ ಒಂದು ಟೈಟ್ಲ್ ಇದು ಸಿನಿಮಾ. ನನಗೆ ಅಭಿಜಿತ್ ಸರ್ ಕಡೆಯಿಂದ ಪ್ರೊಡ್ಯೂಸರ್ ಮೋಹನ್ ಸರ್ ಅವ್ರ ಪರಿಚಯ ಆಯಿತು. ಹಾಗಾಗಿ ಅವತ್ತು ಹೇಳಿದ್ರು ನನಗೆ ಟೈಟ್ಲು ಪುನೀತ್ ನಿವಾಸ ಅಂದರು. ಬ್ಯೂಟಿಫುಲ್ ಟೈಟ್ಲ್ ಇಟ್ಬಿಟ್ಟಿದ್ದೀರಾ, ತುಂಬ ವಿಶೇಷವಾದ ಕತೆ ಡೈರೆಕ್ಟ್ರು ಮಾಡಿರ್ತಾರೆ ಅಂದ್ಕೊಂಡಿದ್ದೆ. ಅವ್ರು ಹೇಳಿದ ಕಥಾ ಹಂದಾರ ತುಂಬ ಅದ್ಭುತವಾಗಿದೆ. ಒಳ್ಳೆಯದಾಗಲಿ ನಿರ್ಮಾಪಕರಾದ ಮೋಹನ್ ಅವ್ರಿಗೆ ಮತ್ತು ನಿರ್ದೇಶಕ ಸರ್ಗೆ, ಹಾಗೂ ಅಭಿಜಿತ್ ಸರ್ ಅವರು ಈ ಚಿತ್ರಕ್ಕೆ ನನಗೆ ಮ್ಯೂಸಿಕ್ ಮಾಡಲಿಕ್ಕೆ ಮೋಹನ್ ಸರ್ಗೆ ಇನ್ಫ್ಲುಯೆನ್ಸ್ ಮಾಡಿದ್ರು. ಸೊ ಹಾಗೆ ಅಭಿಜಿತ್ ಸರ್ ಕೂಡ ಒಂದು ಅದ್ಭುತವಾದ, ಅವ್ರ ಬಗ್ಗೆ ನಾವು ಮಾತಾಡೋಂಗಿಲ್ಲ, ಅದ್ಭುತ ಕನ್ನಡ ಕಂಡ ಅತ್ಯುತ್ತಮ ನಟರು ಅಭಿಜಿತ್ ಸರ್ ಅವರು ಈ ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ಅಭಿಜಿತ್ ಸರ್ಗೆ ಒಳ್ಳೇದಾಗಲಿ, ಹಾಗೆ ಮೋಹನ್ ಸರ್ಗೆ ಒಳ್ಳೇದಾಗಲಿ, ನಿರ್ದೇಶಕರಾದ ಸರ್ಗೆ ತುಂಬ ಒಳ್ಳೇದು. ಕತೆ ಚೆನ್ನಾಗಿದೆ ಸರ್, ಬ್ಯೂಟಿಫುಲ್ ಆಗಿದೆ, ಒಳ್ಳೇದಾಗಲಿ ಸರ್. ಹೌದಾ? <laughs> ಸೊ ನಮ್ಮ ಸರ್ ಇದರಲ್ಲಿ ಎರಡು ಹಾಡಿದೆ, ಮತ್ತು ರೀ ರೆಕಾರ್ಡಿಂಗ್ ಮೈನ್ ಚಿತ್ರಕ್ಕೆ ಎರಡು ಹಾಡು ಒಟ್ಟಿಗೆ ವರ್ಕ್ ಮಾಡಿದ್ದಾರೆ. ಸೊ ಅದು ಮಾಡ್ತಾರೆ. Composing is going on sir. Thank you so much.
Madam meet ಮಾಡಿದಾಗ ಈ ಟೈಟ್ಲ್ ಬಗ್ಗೆ ಏನು ಏನಾದ್ರು?
ಅವರಿಗೆ ಮುಂಚಿನ ವಿವರಣೆ ಕೊಟ್ಟೆ. ಅಂದರೆ ನಮ್ಮ ಮೋಹನ್ ಸಾರು ಮುಂಚೆ ಯಾರು ಹೋಗಿದ್ರೋ ಅವ್ರ ಹತ್ರ, ಚಿನ್ನೇಗೌಡರ ಹತ್ರ ಅದನ್ನು ವಿವರಣೆ ಕೊಟ್ಟೆ. ತುಂಬ ಚೆನ್ನಾಗಿದೆ ಅಂದರು. ಕಥೆಯ ಒಂದು ಸಣ್ಣ ಎಳೆಯ ಸಾರಾಂಶನ ಹೇಳಿದೆ. ಅಶ್ವಿನಿ ಮೇಡಮ್ ಅವರು ತುಂಬ ಚೆನ್ನಾಗಿ ಮಾಡಿ, ಚೆನ್ನಾಗಿದೆ ಕತೆ ಅಂತ ಹೇಳಿದ್ರು. ನನ್ನ ಆಶೀರ್ವಾದ ಇದ್ದೇ ಇರುತ್ತೆ ಅಂತ. ಅದಕ್ಕೆ ಕನ್ನಡ ನಮ್ಮ ಕನ್ನಡ ರಾಜರವರು ಕಾರಣರಾಗಿದ್ದರು. ರಾಘವೇಂದ್ರ ರಾಜ್ಕುಮಾರ್ ಹತ್ರನೂ ಹೋದ್ವಿ, ಅವರು ಕೂಡ ಅದರ ಬಗ್ಗೆ ಕೇಳಿದ್ರು. ಒಂದು ಸಣ್ಣದಾಗಿ ಒಂದು ಚಿಕ್ಕ ಎಳೆಯನ್ನು ಅವ್ರಿಗೂ ಕೂಡ ಹೇಳಿದೆ, ಹಂದರನ. ತುಂಬ ಸಂತೋಷಪಟ್ಟು ಮಾಡಿ, ಅಚ್ಚುಕಟ್ಟಾಗಿ ಮಾಡಿ, ನೀಟಾಗಿ ಮಾಡಿ, ಆಮೇಲೆ ಒಂದು ಸಾಮಾಜಿಕ ಕಳಕಳಿ ಇರಲಿ, ಯಾವುದೇ ರೀತಿ ಬೇರೆ ಬೇಡ ಅಂತ ಹೇಳಿದ್ರು. ಅದೇ ಒಂದು ಸಂತೋಷ ಆಯಿತು. ಇನ್ನೇನಾದ್ರು ಶೆಡ್ಯೂಲ್ ಒಂದು ನಾವೊಂದು ಹದಿನೈದು ದಿನ ಅಂತ ಇಟ್ಕೊಂಡಿದ್ದೀವಿ.
ಶೆಡ್ಯೂಲ್ ಏನು?
ಬೆಂಗಳೂರೇ, ಪೂರ್ತ ಬೆಂಗಳೂರು. ಒಂದು ಎರಡು ದಿನಗಳ ಮಟ್ಟಿಗೆ ನಾವು ಓಟೇರಿ ಅಂತ ಒಂದು ಊರಿದೆ, ಅದು ನಮ್ಮ ಎನ್ ವೀರಸ್ವಾಮಿ ಅವರು ಇದ್ದಾರಲ್ಲ, ರವಿಚಂದ್ರನ್ ಅವ್ರ ತಂದೆ ಹುಟ್ಟಿದ ಊರು. ಜೊತೆಗೆ ನಮ್ಮ ನಿರ್ಮಾಪಕರಾದ ಎಸ್ ಮೋಹನ್ ರವರ ಊರು ಕೂಡ ಆಗಿದೆ. ಆ ವಾಂಚೆ ಹೋಗಲ್ಲ ಊರುಗಳು. ಅದರಲ್ಲಿ ಒಂದು ಒಂದು ದಿನದ ಶೂಟಿಂಗ್ ಅವಶ್ಯಕತೆ ಇದೆ. ಎರಡು ದಿನಗಳು ಅಂತ ಇಟ್ಕೊಂಡಿದ್ದೀವಿ.
ಕಲಾವಿದರ ಪಟ್ಟಿ ಹೇಳೋದಾದ್ರೆ
ಕಲಾವಿದರ ಪಟ್ಟಿ
ಹೇಳೋದಾದ್ರೆ
ವಿಠಲ್ ಅಂತ ಒಂದು ಕಥಾನಾಯಕನಾಗಿ ಮಾಡ್ತಾ ಇದ್ದಾನೆ. ಇನ್ನೊಂದು ಹುಡುಗ ಬಂದು ಶ್ರೇಯಸ್ ಅಂತ ಮಾಡ್ತಾ ಇದ್ದಾನೆ. ಅದು ಎರಡೂ ಕೂಡ ಡ್ಯುಯಲ್ ಕ್ಯಾರೆಕ್ಟರ್ ಅಲ್ಲ, ಒಂದೇ ಕ್ಯಾರೆಕ್ಟರ್ ಹೆಸರಿನ ಒಂದೇ ವ್ಯಕ್ತಿ ಒಂದು ರೀತಿಯಲ್ಲಿ ಡ್ಯುಯಲ್ ಕ್ಯಾರೆಕ್ಟರ್ ಆಗಿ ಹೋಗುತ್ತೆ. ಚಿತ್ರದ ಚಿತ್ರದೊಳಗೆ ಚಿತ್ರ ಬರುತ್ತೆ. ಅವನ ಒಂದು ಕಲ್ಪನೆಯ ಲೋಕಕ್ಕೆ ಅವನು ಹೋಗ್ತಾನೆ. ಆ ಕಲ್ಪನೆಯ ಲೋಕದಲ್ಲಿ ಮತ್ತೊಬ್ಬನನ್ನ ಕಾಣ್ತಾನೆ. ತನ್ನ ಪಾತ್ರವನ್ನ, ತನ್ನ ಕಷ್ಟವನ್ನ ಇನ್ನೊಬ್ಬನಲ್ಲಿ ರೂಪಿಸಿಕೊಂಡು ಅವನಲ್ಲಿ ಹೊಕ್ಕು ಆ ಪಾತ್ರವಾಗಿ ಹೋಗ್ತಾನೆ. ಅವರಿಗೆ ಒಂದು ಸಾಥ್ ಕೊಡೋ ದೃಷ್ಟಿಯಿಂದ ಎರಡು ಹೀರೋಯಿನ್ಗಳು ಬರ್ತಾರೆ. ಅವನ ಕಲ್ಪನಾ ಲೋಕದಲ್ಲಿ ಎರಡು ಹೀರೋಯಿನ್ಗಳು ಬರ್ತಾರೆ. ಆ ಹೀರೋಯಿನ್ ಹೀರೋ ಗೀರೋ ಅಂತಲ್ಲ, ಕಮರ್ಷಿಯಲ್ ಅಲ್ಲ. ಇವಳು ಈ ಹುಡುಗನಿಗೆ ಅಕ್ಕನ ಸಮಾನರಾಗಿ ಒಬ್ಬಳು ಬರ್ತಾಳೆ, ಮತ್ತೊಬ್ಬಳು ಕೂಡ ಅಕ್ಕನ ಸಮಾನರಾಗಿ ಇರ್ತಾಳೆ. ಮಿಕ್ಕ ಪಾತ್ರಗಳು ಇಲ್ಲಿ ಅವರಿಗೆ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಅಂತ ಏನು ಹೇಳ್ತೀವಿ ನಾವು, ಅವರಿಗೆ ಪೂರ್ತ ಬೆನ್ನೆಲುಬಾಗಿ ನಿಲ್ಲತ್ತೆ. ಅಭಿಜಿತ್ ಸಾರ್ ಒಂದು ಕ್ಯಾರೆಕ್ಟರ್ ಮಾಡ್ತಾರೆ. ತದನಂತರ ನಮ್ಮ ಗಂಡಸಿ ಸದಾನಂದ ಸ್ವಾಮಿಗಳು ಒಂದು ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ, ಒಂದು ಫಾರಿನ್ ರಿಟರ್ನ್ ಅವ್ರ ಕ್ಯಾರೆಕ್ಟ್ರು. ಮತ್ತು ನಮ್ಮ ಶಂಕರ ಭಟ್ರವರು ಒಂದು ಮಾರ್ವಾಡಿ ರೋಲ್, ಅವ್ರದ್ದು ಪ್ರಖ್ಯಾತಿ ಪಡೆದಿದೆ ಬೇಕಾದಷ್ಟು ಚಿತ್ರದಲ್ಲಿ, ಅದೊಂದು ಕ್ಯಾರೆಕ್ಟರ್ನ ಅವರು ನಿರ್ವಹಿಸ್ತಿದ್ದಾರೆ. ಲಕ್ಷ್ಮೀ ಭಟ್ರವರು ಒಂದು ಆಡಿಟಿಂಗ್ ರೋಲಲ್ಲಿ ಬರ್ತಾರೆ. ಬಹಳ ಅದ್ಭುತವಾದ ಒಂದು ನಿರ್ಮಾ ಅವರ ಒಂದು ಆ ನಟಿಯ ಬಗ್ಗೆ ಬಹಳ ಒಂದು ಕುತೂಹಲಭರಿತವಾಗಿದೆ. ತದನಂತರ ಬೇಕಾದಷ್ಟು ಜನಗಳು, ನಮ್ಮ ಡಿಂಗ್ರಿ ನಾಗರಾಜ್ರವರು ಒಂದು ಮುಸ್ಲಿಂ ಒಂದು ಪಾತ್ರ, ಒಂದು ಸಲೀಂ ಅಂತಿದೆ, ಅದು ಬಹಳ ಏನೋ ಸೆಂಟಿಮೆಂಟಲ್ ಅಂತ ಹೇಳ್ತೀವಿ, ಮತ್ತು ಅವನ ಬಗ್ಗೆ ಔದಾರ್ಯತೆ, ಆ ಹುಡುಗನ ಬಗ್ಗೆ, ಅದಕ್ಕೆ ಸಪೋರ್ಟ್ ಆಗಿ ನಿಲ್ತಾರೆ. ಆ ಕ್ಯಾರೆಕ್ಟರ್ನ ಡಿಂಗ್ರಿ ಅವರು ನಿರ್ವಹಿಸ್ತಾರೆ. ಉಮಾಶಂಕರ್ ಅವರು ಒಂದು ಆಟೋ ಡ್ರೈವರ್ ಕ್ಯಾರೆಕ್ಟರ್ ಆಗಿ ಬರ್ತಾರೆ, ಅವರು ಆ ಕ್ಯಾರೆಕ್ಟರ್ನ ನಿರ್ವಹಿಸ್ತಾರೆ. ಅರಸೀಕೆರೆ ರಾಜು ಹೆಸರಾಂತ ಹಳೆಯ ನಿರ್ಮಾಪಕರು, ಅತ್ಯುತ್ತಮ ನಟರು ಆಗಿರತಕ್ಕಂಥ ಅವರು ಉಮಾಶಂಕರ್ ಅಣ್ಣನಾಗಿ, ಆಟೋ ಡ್ರೈವರ್ ಅಣ್ಣನಾಗಿ, ಒಂದು ಒಂದು ಕುಡಿತದ ಚಟಕ್ಕೆ ಬಿದ್ದಿರೋ ಒಂದು ವ್ಯಕ್ತಿಯಾಗಿ ಅವರು ಅಭಿನಯಿಸ್ತಾರೆ. ಅವರ ಹೆಂಡತಿಯಾಗಿ ನಮ್ಮ ಮಾಲಾರವರು ಉಮಾಶಂಕರ್ಗೆ ಹೆಂಡತಿಯಾಗಿ ನಿರ್ವಹಿಸಬೇಕು ಅಂತ ಅಂದ್ಕೊಂಡಿದ್ದೀವಿ. ತದನಂತರ ನನ್ನ ಹೆಂಡತಿಯ ಪಾತ್ರದಲ್ಲಿ ನಾನು ಒಂದು ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ. ಆ ಚಿತ್ರದಲ್ಲಿ ನಿರ್ದೇಶಕ ನಾನು, ನಿಜ ಜೀವನದಲ್ಲಿ ಮಲ್ಲು ಒಂದು ಕ್ಯಾರೆಕ್ಟರ್ ಹೇಳ್ತಾನೆ, ಮಲ್ಲು ಅನ್ನೋ ಆ ಕಥಾನಾಯಕ. ಆ ನಿರ್ದೇಶಕನ ಹೆಂಡತಿಯಾಗಿ ನಮ್ಮ ಇವರು ಮಾಡ್ತಾ ಇದ್ದಾರೆ ಭಾಗ್ಯಶ್ರೀ.
ಅಭಿಜಿತ್ ಅವರು.
ಎಲ್ಲ ನನ್ನ ಆತ್ಮೀಯ ಗೆಳೆಯರಿಗೆ ನಮಸ್ಕಾರ. ಇವತ್ತು ಪುನೀತ್ ನಿವಾಸ ಚಿತ್ರೀಕರಣ ಪ್ರಾರಂಭದ ದಿನ. ಇದಕ್ಕಿನ್ ಇದಕ್ಕೆ ಈ ಸಿನಿಮಾ ನಾನು ಒಪ್ಕೊಳ್ಳೋಕ್ಕೆ ಎರಡು ಬಹಳ ಬಲವಾದ ಕಾರಣ ಇದೆ. ಒಂದು, I think ಒಂದು ಹತ್ತು ಹನ್ನೆರಡು ವರ್ಷದ ಕೆಳಗಡೆಗೆ ರಾಘಣ್ಣ ಒಂದು ಕ್ರಿಕೆಟ್ ಮ್ಯಾಚ್ ನಡಿಬೇಕಾದ್ರೆ, ಅಭಿ ನೀನು ಅಪ್ಪು ಜೊತೆ ಒಂದು ಪಾತ್ರ ಮಾಡಬೇಕು, ತುಂಬ ಇಂಪಾರ್ಟೆಂಟ್ ರೋಲ್ ಅದು ನಿನಗೆ. ಸೊ I said ನಾನು ಓಕೆ, ಅಯ್ಯೋ ಡೆಫಿನೆಟ್ಲಿ ಅವ್ರ ಜೊತೆ ನಾನು ಆ್ಯಕ್ಟ್ ಮಾಡಿಲ್ಲ, ಮಾಡಬೇಕು ಅಂತ. ಆಮೇಲೆ ಅದು ಏನಾಯಿತು ಗೊತ್ತಿಲ್ಲ, ಅದು ಹಾಗೆ ಫೇಡ್ ಔಟ್ ಆಯ್ತು ಅನ್ಕೋತೀನಿ I think. ನನಗೊಂದು ಎಲ್ಲೋ ಒಂದು ಸಣ್ಣ ಕೊರಗಿತ್ತು, ಅಪ್ಪು ಜೊತೆ ಆ್ಯಕ್ಟ್ ಮಾಡಬೇಕಿತ್ತು, ನಾನು ಮಾಡಿಲ್ಲ. ಯಾಕಂದರೆ ಅಪ್ಪ ಜೊತೆ ಆ್ಯಕ್ಟ್ ಮಾಡಿದ್ದೀನಿ, ಶಿವಣ್ಣ ಜೊತೆ ಆ್ಯಕ್ಟ್ ಮಾಡೀನಿ, ಅಪ್ಪು ಜೊತೆ ಮಾಡಬೇಕಾಗಿತ್ತು, ರಾಘಣ್ಣ ಜೊತೆಗೂ ಮಾಡಬೇಕಾಗಿತ್ತು, ಆಗಿರಲಿಲ್ಲ. ಈ ಒಂದು ಹಾಗೆ ಪೆಂಡಿಂಗ್ ಆಗಿರೋ ಟೈಮಲ್ಲಿ ನಮ್ಮ ಎರಡು ವರ್ಷಗಳ ನಮ್ಮ ಮೋಹನ್ ಬಂದು ನಾನು ಮೀಟ್ ಮಾಡಿದ್ರು. ಸರ್ ಈ ಒಂದು ಪಿಕ್ಚರ್ ಮಾಡ್ತಾ ಇದ್ದೀನಿ ಪುನೀತ್ ನಿವಾಸ ಅಂತಿದ್ದಾಗೆ ನಂಗೆ ಸ್ವಲ್ಪ ಖುಷಿ ಆಯ್ತು. ಓಕೆ, ಅವ್ರ ಜೊತೆ ಆ್ಯಕ್ಟ್ ಮಾಡಿಲ್ಲ ಅಂದ್ರು ಅವ್ರ ಹೆಸರಿರೋ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡುವ ಅವಕಾಶ ಬರ್ತಾ ಇದೆಯಲ್ಲ ಅಂತ. ಆಗ ಒಂದು ಕತೆ ಹೇಳಿದ್ರು ನನಗೆ ಟೂ ಇಯರ್ಸ್ ಬ್ಯಾಕು ಒಂದು ದೇವಸ್ಥಾನದಲ್ಲಿ ಹೇಳಿದ್ರು. ಓಕೆ, ಚೆನ್ನಾಗಿತ್ತು. ಶೆಡ್ಯೂಲ್ ಪ್ಲಾನ್ ಮಾಡಿದ್ರು. ಮತ್ತೆ ಫೋನ್ ಮಾಡಿದ್ರು, ಸರ್ ಶೆಡ್ಯೂಲ್ ಕ್ಯಾನ್ಸಲ್ ಆಗಿದೆ, ಆ ಕತೆ ನಾನು ಇನ್ನೂ ಸ್ವಲ್ಪ ಪಾಲಿಶ್ ಮಾಡ್ತಾ ಇದ್ದೀನಿ. ಓಕೆ ಸರ್ ಮಾಡಿ. ಮತ್ತೊಂದ್ಸಲಿ ಬಂದರು, ಮತ್ತೊಂದ್ಸಲಿ ಶೆಡ್ಯೂಲ್ ಹಾಕಿದ್ರು, ಮತ್ತೊಂದು ಒಂದು ವರ್ಷದ ಕತೆ ಹೇಳಿದ್ರು. ಸರ್ ನಿಮ್ಮ ಪಾತ್ರ ಹೀಗೆ ಹೀಗೆ ಹೇಗೆ ಅಂತ. ಓಕೆ, ಅದು ಕ್ಯಾನ್ಸಲ್ ಮಾಡಿದ್ರು. ಇಲ್ಲ ಸರ್, ನನ್ನ ಕತೆ ಹ್ಯಾಪಿ ಆಗ್ತದೆ, ನಂಗೆ ಏನೋ ಮನ್ಸಿಗೆ ಖುಷಿ ಬರ್ತಾ ಇಲ್ಲ, ನಾನು ಮಾಡಬೇಕು ನನಗೆ. ಇದಾಗಿದ್ದು ಯಾಕೆ ಇಷ್ಟು ಹೇಳ್ತೀನಿ ಅಂತ ಆಮೇಲೆ ಹೇಳ್ತೀನಿ. ಅದಾದ್ಮೇಲೆ ಮತ್ತೆ ಈಗ ರೀಸೆಂಟಾಗಿ ಬಂದು ನವಂಬರ್ ಶೂಟಿಂಗ್ ಮಾಡೋಣ ಸರ್ ಅಂದರು. ನವಂಬರ್ ಓಕೆ ಆಯ್ತು ಮಾಡೋಣ. ಡಿಸೆಂಬರ್ ಜಾನ್ವರಿ ಸರ್ ಇದು ಪಕ್ಕ ಇದು ಕತೆ ಅಂತ ಬಂದು ಹೇಳಿದ್ರು. ಈ ಕತೆ ಹೇಗಪ್ಪ ಅಂದ್ರೆ ಇವರು ಕತೆ ಕೇಳ್ತಾ ಇದ್ದಾಗ ಒಂದು ಹಾಗೆ ಹೋಗಿ ಡಿಬೇಟ್ ಆಗ್ಬಿಡುತ್ತೆ. ಅಯ್ಯೋ ಇದು ಈ ಕಡೆ ಹೋಗ್ತಾ ಇದ್ದಿಲ್ಲ ಅಂದ್ರೆ ಮತ್ತೆ ಹೋಗೋದು ಅಲ್ಲೇ ಬಿಡ್ತಾರೆ ವಾಪಸ್.
ಈ ಥರ ಒಂದು ಟ್ವಿಸ್ಟ್ಗಳನ್ನ ಈ ಒಂದು ಕಥೆಯಲ್ಲಿ ಇವರು ಮೋಹನ್ ಮಾಡಿಕೊಂಡು ಹೋಗಿದ್ದಾರೆ. ನಿಜಕ್ಕೂ ಆಶ್ಚರ್ಯ, ಒಬ್ಬ ಇಷ್ಟು ಒಂದು ಪ್ಯಾಷನ್ ಇಟ್ಕೊಂಡು ಸಿನಿಮಾ ಮಾಡಬೇಕು ಅಂತ ಬಂದಿರೋ ಆ- ಆ ಕಾರಣಕ್ಕೆ ಈ ಒಂದು ಪಾತ್ರನ ನಾನು ಒಪ್ಕೊಂಡು, ಎರಡು ರೀಸನ್, ಅಪ್ಪು ಹೆಸರು ಪುನೀತ್ ರಾಜ್ಕುಮಾರ್ ಹೆಸರಿರೋ ಒಂದು ಕಾರಣ, ಇವರ ಒಂದು ಪ್ಯಾಷನ್ಗೆ ಇಷ್ಟಪಟ್ಟು ನಾನೇನು ಮಾತಾಡಿಲ್ಲ. ಆಯ್ತು ಸರ್, ಈ ಪಿಕ್ಚರ್ ಮಾಡ್ತೀನಿ ನಾನು ಗ್ಯಾರಂಟಿ ಅಂತ ಹೇಳಿ ಇಲ್ಲಿ ಬಂದು ಮುಂದೆ ಕೂತಿದ್ದೀನಿ. ಇನ್ನು ನೀವು ಹೇಳಬೇಕು ಅಂದ್ರೆ ಪ್ರೊಡ್ಯೂಸರ್ ಮೋಹನ್ ಇದಾರಲ್ಲ, ವಂಡರ್ಫುಲ್ ಪ್ರೊಡ್ಯೂಸರ್, ದಿಲ್ದಾರ್ ಪ್ರೊಡ್ಯೂಸರ್, ತುಂಬ ಹುಚ್ಚು ಇಟ್ಕೊಂಡು, ಎಲ್ಲ ನಿರ್ಮಾಪಕರು ತುಂಬ ಹುಚ್ಚಿಟ್ಕೊಂಡೇ ಮಾಡ್ತಾರೆ, ಬಟ್ ಅವ್ರು inch inch scene by scene scene by scene passion ಇಟ್ಕೊಂಡು ಸ್ಕ್ರಿಪ್ಟ್ ಸ್ಕ್ರಿಪ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಆ, ಈ ಸಮಯದಲ್ಲಿ ಅವರಿಗೆ ಒಳ್ಳೇದಾಗಲಿ ಅಂತ ಹಾರೈಸ್ತಾ ಇದ್ದೀನಿ. ಆಮೇಲೆ ಅಪ್ಪು ಟೈಟ್ಲ್ ಹೆಸರಲ್ಲಿ ಆ್ಯಕ್ಟ್ ಮಾಡ್ತಾ ಇರೋದು ನಿಜವಾಗ್ಲೂ ನನಗೆ ಭಾಳ ಖುಷಿ ಇದೆ. ಪರ್ಸನಲ್ ಆಗಿ I am very happy. ಆಮೇಲೆ ಇನ್ನು ಡೈರೆಕ್ಟರ್ ತಂಡ ಇನ್ನೆಲ್ಲರೂ ನನಗೆ ಹೊಸ ಪರಿಚಯ. ಇಲ್ಲಿ ಹೋಗ್ತಾ ಹೋಗ್ತಾ ಪರಿಚಯ ಆಗುತ್ತೆ, ಹಳೇದಾಗುತ್ತೆ. ಆಮೇಲೆ ಅದು ನಮ್ಮ ಕೃಪಾಕರ್ಗೆ ಹೇಳಿದೆ ನಾನು ಈ ಸಿನಿಮಾ ಮಾಡಬೇಕು ಕೃಪಾಕರ್ ಅಂತ. ಬಟ್ ಅವರು ಆಕ್ಚುಲಿ ತುಂಬ ಬ್ಯುಸಿ ಇದ್ದಾರೆ. ಈಗ ಶಿವಣ್ಣನ ಸಿನಿಮಾ ಮಾಡ್ತಾ ಇದ್ದಾರೆ, ತುಂಬ ಬ್ಯುಸಿಯಾಗಿ ಕೆಲಸ ಮಾಡ್ತಾ ಸಂದರ್ಭದಲ್ಲಿ ಈಗ ಬಂದು ನಮ್ಮ ಪ್ರೀತಿಯ ಕರೆಗೆ ಹೋಗ್ಬಿಟ್ಟು ಬಂದು ಈ ಸಿನಿಮಾ ಮಾಡ್ತಾ ಇದ್ದಾರೆ. Thank you Krupakar. And once again ಈ ಸಿನಿಮಾ ಎಲ್ಲ ನಾವು ಇಷ್ಟೆಲ್ಲ ಆ ಥರ ಇದೆ ಈ ಥರ ಇದೆ ಅಂತ ಹೇಳ್ತಾ ಇದ್ದೀವಿ. ಅಂತಿಮ ಫೈನಲ್ ಆಗಿ ಸಿನಿಮಾ ನೋಡಿ ಜನ ಮೆಚ್ಕೊಂಡು ನೀವು ಮೆಚ್ಕೊಂಡಾಗ ಇಷ್ಟೆಲ್ಲ ಕಷ್ಟಪಟ್ಟಿದ್ದು ಸಾರ್ಥಕ ಅಂತ ನನ್ನ ಭಾವನೆ. Anyway, all the best for the entire team and God bless ಅಂತ ನಾನು ಈ ಸಮಯದಲ್ಲಿ ಬಯಸ್ತೀನಿ. Thank you.
ಎಲ್ರಿಗೂ ನಮಸ್ಕಾರ. ಇವತ್ತು ಪುನೀತ್ ನಿವಾಸ ಈ ಚಿತ್ರದ ಕ್ಲ್ಯಾಪನ್ನು ನಮ್ಮ ಮಿತ್ರ ಆದಂಥ ಗಂಡಸಿ ಗಂಡಸಿ ಸದಾನಂದ ಸ್ವಾಮಿ ಅವರು ಕ್ಲ್ಯಾಪ್ ಮಾಡೋದ್ರ ಮೂಲಕ ಈ ಚಿತ್ರಕ್ಕೆ ಶುಭವನ್ನು ಹಾರೈಸಿದ್ದಾರೆ. ಪುನೀತ್ ಪುನೀತ್ ಹೆಸರು ಇಡೀ ಪ್ರಪಂಚದಲ್ಲಿ ಯಾರಿಗೆ ಗೊತ್ತಿಲ್ಲ ಹೇಳಿ? ಪುನೀತ್ ಎಲ್ಲರ ಹೃದಯದಲ್ಲಿ, ಮನಸ್ಸಿನಲ್ಲಿ ಬೇರೂರಿದ್ದಾರೆ, ಸಿಂಹಾಸನಸ್ಥರಾಗಿದ್ದಾರೆ. ಅವರ ಹೆಸರಿನಲ್ಲಿ ಈ ಚಿತ್ರ ಪುನೀತ್ ನಿವಾಸ, ನಿವಾಸ ಅಂದ್ರೆ ಮನೆ, ಅಂದ್ರೆ ಒಂದು ಕುಟುಂಬ ಅಂತ ಒಂದು ಸಾಂಸಾರಿಕ ಒಂದು ಚಿತ್ರವನ್ನ ನಮ್ಮ ಮೋಹನ್ ಅವರು ನಿರ್ಮಾಪಕರಾಗಿ ಮಾಡ್ತಾ ಇದ್ದಾರೆ. ಈ ಹಿಂದೆ ಸಂಜೀವ ಅನ್ನೋ ಒಂದು ಚಿತ್ರವನ್ನ ಸುಮಾರು ಹದಿನೈದು ವರ್ಷದ ಹಿಂದೆ ಮೋಹನ್ ಅವರು ಮಾಡಿದ್ರು. ಈ ಚಿತ್ರದ ನಿರ್ದೇಶಕರು ನಾಗೇಂದ್ರ ಪ್ರಸಾದ್ ಅವರು. ರಂಗಭೂಮಿಯಲ್ಲಿ ಹೆಸರು ಮಾಡಿದಂಥ ನಮ್ಮ ನಾಗೇಂದ್ರ ಪ್ರಸಾದ್ ಅವರ ಎರಡನೇ ಚಿತ್ರ ಇದು. ಕೃಪಾಕರ್ ಅವರು ಇದಕ್ಕೆ ಮ್ಯೂಸಿಕ್ ಮಾಡ್ತಾ ಇದ್ದಾರೆ. ಬಾಲು ಅವರು ಸುಂದರವಾದ ಛಾಯಾಗ್ರಹಣ ಮಾಡ್ತಾ ಇದ್ದಾರೆ. ಇದರಲ್ಲಿ ನಾನು ಒಂದು ಹಾಸ್ಯ ಪಾತ್ರವನ್ನ ಮಾಡ್ತಾ ಇದ್ದೀನಿ. ಈ ಚಿತ್ರ ಯಶಸ್ವಿ ಆಗಲಿ, ಈ ಚಿತ್ರ ತಂಡಕ್ಕೆ ಯಶಸ್ವಿ ಆಗಲಿ, ತಮ್ಮೆಲ್ಲರ ಪ್ರೋತ್ಸಾಹ ಈ ಚಿತ್ರದ ಮೇಲೆ, ಚಿತ್ರತಂಡದ ಮೇಲೆ ಇರಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕೆ ಇಷ್ಟಪಡ್ತೀನಿ. ನಮಸ್ಕಾರ, ಶುಭವಾಗಲಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಪುನೀತ್ ನಿವಾಸ ಚಿತ್ರದ ಮುಹೂರ್ತ ಪ್ರಾರಂಭೋತ್ಸವ ಪ್ರಾರಂಭಕ್ಕೆ ಈ ಚಿತ್ರದ ನಿರ್ಮಾಪಕರಾದಂಥ ನಮ್ಮ ಮೋಹನ್ ಅವರಿಗೆ, ನಿರ್ದೇಶಕರಾದಂಥ ನಮ್ಮ ನಾಗೇಂದ್ರ ಪ್ರಸಾದ್ ಅವರಿಗೆ ಹಾಗೂ ನಮ್ಮ ಹೀರೋ ನಾಯಕ ನಟರಾದಂಥ ಅಭಿಜಿತ್ ಅವರಿಗೆ, ಲಕ್ಷ್ಮೀ ಭಟ್ ಅವರಿಗೆ, ಗಣೇಶ ಸದಾನಂದ ಸ್ವಾಮಿಗಳಿಗೆ ಎಲ್ಲರಿಗೂ ನಾನು ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಯಾಕಂದರೆ ನನಗೂ ಇದರಲ್ಲಿ ಒಂದು ಪಾತ್ರ ಕೊಟ್ಟಿದ್ದಾರೆ. ನಾನು ಯಶಸ್ವಿಯಾಗಲಿ ಅಂತ ನಾನು ಆ ದೇವರಲ್ಲಿ ಹಾರೈಸ್ತೇನೆ. ಆ ಗಂಗಮ್ಮನ ಆಶೀರ್ವಾದ ಈ ಚಿತ್ರ ಚಿತ್ರ ತಂಡದ ಮೇಲೆ, ಹೊಸದಾಗಿ ಪಾತ್ರ ಮಾಡ್ತಿರುವಂಥ ನಾಯಕ ನಾಯಕ ನಿರ್ದೇಶಕ ನಾಯಕ ಇಬ್ಬರು ಹುಡುಗರು, ಇಬ್ಬರು ಹುಡುಗರಿಗೆ ಅವ್ರಿಗೂ ಆ ದೇವರ ಆಶೀರ್ವಾದ ಮಾಡಲಿ, ಮುಂದೆ ಪ್ರವರ್ಧಮಾನಕ್ಕೆ ಬರಲಿ ಅಂತ ಹೇಳುತ್ತಾ ಈ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಪುನೀತ ನಿವಾಸಕ್ಕೆ ಆಗಮಿಸಿರುವ ಮಹಾನ್ ಗಣ್ಯರೇ ಹಾಗೂ ನಮ್ಮ ಮುಂದೆ ನಿಂತಿರ್ತಕ್ಕಂತಹ ಮಾಲೆಯ ಆಕಾರವಾಗಿ ನಿಂತಿರ್ತಕ್ಕಂತಹ ವಾಹಿನಿಯವರಿಗೆ ಹಾಗೂ ಕಲಾ ಪೋಷಕರಿಗೆ, ಕಲಾ ಪ್ರೇಮಿಗಳಿಗೆ, ಕಲಾವಿದರಿಗೆ ಎಲ್ರಿಗೂ ಶುಭಾಶಯ, ಯುಗಾದಿಯ ಶುಭಾಶಯವನ್ನು ಕೋರ್ತಾ ಇಪ್ಪತ್ತು ಇಪ್ಪತ್ತೈದನೇ ವರ್ಷಕ್ಕೆ ನಾವು ಹೆಜ್ಜೆ ಇಡ್ತಾ ಇದ್ದೀವಿ. ಇಪ್ಪತ್ತಿಪ್ಪತ್ತೈದಕ್ಕೂ ನಮ್ಮ ಪುನೀತ್, ಶ್ರೀ ಪುನೀತ್ ರಾಜ್ಕುಮಾರ್ ಅವರು ನಮ್ಮೊಂದಿಗೆ ಪ್ರಯಾಣಿಸ್ತಾ ಇದ್ದಾರೆ ನೋಡ್ರಿ. ಅವ್ರನ್ನ ಯಾರು ಬಿಡ್ತಾ ಇಲ್ಲ. ಅವರು ಸಣ್ಣ ವಯಸ್ಸಿನಲ್ಲೂ ಬಹಳ ಎತ್ತರಕ್ಕೆ ಮಿನುಗಿದಂತಹ ಒಬ್ಬರು ಕಲಾವಿದರು. ಅದೇ ರೀತಿ ನಮ್ಮನ್ನ ನಮ್ಮಿಂದ ದೂರ ಆದರೂ ಆಕಾಶದಲ್ಲಿ ನಕ್ಷತ್ರದಂತೆ ಮಿನುಗ್ತಾ ಇರ್ತಕ್ಕಂತಹ ಒಬ್ಬ ಚಿರಂಜೀವಿ ಅಂತಲೇ ಹೇಳಬಹುದು. ನಾನು ಅವರ ಒಂದು ತಂಡದಲ್ಲಿ, ಅವರ ಒಂದು ಪ್ರೊಡಕ್ಷನಲ್ಲಿ ನಾನು ಮತ್ತು ಇಲ್ಲಿ ನನ್ನ ಪಕ್ಕನೇ ಇದ್ದಾರೆ ಹೀರೋ ಅಭಿಜಿತ್ ಅವರೊಂದಿಗೆ ಒಂದು ಚಿತ್ರ, ಒಂದು ಹೀರೋಯಿನ್ ಆಗಿ ನನಗೊಂದು ಅವಕಾಶ ಕೊಟ್ಟಿದ್ರು, ನಾವು ಅಭಿನಯಿಸಿದ್ವಿ. ಇವತ್ತು ಭೂಮಿ ಸುತ್ತಾ ಇದೆ ಅನ್ನೋದಕ್ಕೆ ಇದೇ ಒಂದು ಕಾರಣ. ದೇವರು ನನ್ನನ್ನು ಇವತ್ತಿನವರೆಗೂ ಉಸಿರು ಕೊಟ್ಟಿದ್ದಾರೆ ಅಂದರೆ ಇದಕ್ಕೆ ಇರಬೇಕು. ಮತ್ತೆ ನಮ್ಮ ಹೀರೋ ಒಂದಿಗೆ ಅವರೊಂದಿಗೆ ಸೇರಿ ಒಂದು ಸಿನಿಮಾ ಮಾಡುವಂಥ ಯೋಗ ನನಗೆ ದೇವರು ಕರುಣಿಸಿದ್ದಾರೆ. ಹಾಗೂ ನಿಮ್ಮೆಲ್ಲರ ಸಹಕಾರದಿಂದ ಇವತ್ತು ಆ ಒಂದು ವೇದಿಕೆಯನ್ನು ನಾನು ಅಲಂಕರಿಸಿದ್ದೀನಿ. ಇವತ್ತು ಒಂದಂತೂ ಹೇಳ್ತೀನಿ, ಮೋಹನ್ ನಿರ್ಮಾಪಕರಾದ ಮೋಹನ್ ಅವರು ಇರಬಹುದು, ಶುದ್ಧ ಮನಸ್ಸಿನ ನಮ್ಮ ಅಣ್ಣ ನಾಗೇಂದ್ರ ಪ್ರಸಾದ್ ಅವರಾಗಿರಬಹುದು, ನಾಗ ಡಿಂಗ್ರಿ ನಾಗರಾಜ್ ಅವರಾಗಿರಬಹುದು, ಮ್ಯೂಸಿಕ್ ಡೈರೆಕ್ಟ್ರು ಅಬ್ಬಾ ಎಂಥ ಪತ್ರಕರ್ತರು ಸದಾನಂದ ಅವರಾಗಿರ್ಬಹುದು, ನಮ್ಮ ಹೀರೋ ಒಳ್ಳೆ ಮನಸ್ಸಿನವರೇ ಇಲ್ಲೆಲ್ಲ ಸೇರಿ ಈ ಪುನೀತ್ ನಿವಾಸವನ್ನ ಇವತ್ತು ಶುರು ಮಾಡಿದ್ದಾರೆ. ಇದು ಖಂಡಿತವಾಗ್ಲೂ ಒಳ್ಳೆ ರೀತಿಯಲ್ಲೇ ಹಿರಿಯರ ಆಶೀರ್ವಾದ, ಅಂದ್ರೆ ಪುನೀತ್ ಅವರು, ರಾಜ್ಕುಮಾರ್ ಅವರು ಆಶೀರ್ವಾದದೊಂದಿಗೆ, ಅವರ ಕುಟುಂಬದವರ ಹಿತನುಡಿಯೊಂದಿಗೆ, ಆಶೀರ್ವಾದದೊಂದಿಗೆ ಒಳ್ಳೆ ರೀತಿಯಲ್ಲಿ ಮುಗಿಸಿ ಒಳ್ಳೆ ಒಂದು ಹೆಸರನ್ನ ಗಳಿಸ್ಲಿ. ಅವರು ಪುನೀತ್ ಅವರು ಇದ್ದಾಗಲೂ ಅಮರರು, ಅವರು ನಮ್ಮಿಂದ ದೂರ ಆಗಿದ್ರು ಅಮರರಾಗೇ ಹೊಳಿತಾ ಇರ್ಲಿ ಅನ್ನೋ ಒಂದು ಶುದ್ಧ ಮನಸ್ಸಿನಿಂದ ಮಾಡ್ತಿದ್ದಾರೆ ಈ ಸಿನಿಮಾವನ್ನ. ಅದು ಯಶಸ್ವಿ ಆಗ್ಲಿ. ನಮ್ಮ ಪಂಚಮಿ ಸಿನಿ ಕ್ರಿಯೇಷನ್ ಅವರಿಗೆ ಶುಭ ಹಾರೈಸ್ತೀನಿ, ಆಲ್ the best ಅಂತ ಹೇಳ್ತಾ ಅವರ ಒಂದು ಯೋಗ ಅಂತಾರಲ್ಲ, ರಾಜಯೋಗ, ಪುನೀತ್ ಅವರ ರಾಜಯೋಗ ಕುಟುಂಬದ್ದು ಅಥವಾ ಇಲ್ಲಿ ಇರ್ತಕ್ಕಂಥವ್ರು ನೀವೆಲ್ಲ ಬಂದಿದ್ದೀರಾ. ನಿಮ್ಮೆಲ್ಲರ ಆಶೀರ್ವಾದ, ಮೀಡಿಯಾದವ್ರು ಇಲ್ಲದೆ ಇದ್ರೆ ಇವತ್ತು ನಾವು ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಮೂಲೆ ಮೂಲೆಯಲ್ಲೂ ನೀವು ನಮ್ಮನ್ನ ತಲುಪಿಸ್ತಾ ಇದ್ದೀರಾ. ನಿಮ್ಮ ನಿಮ್ಮಂಥವರ ಶುಭ ಆಶೀರ್ವಾದದೊಂದಿಗೆ ನಾವು ಯಶಸ್ವಿಯಾಗಿ ಈ ಸಿನಿಮಾ ಮುಗಿಸಿ ಮತ್ತೆ ರಿಲೀಸಿಗೆ ನಿಮ್ಮ ಮುಂದೆ ಬರುವಂತ ಯೋಗವನ್ನ ಕಲ್ಪಿಸ್ ಕಲ್ಪಿಸಿಕೊಡ್ಲಿ ಆ ಗಂಗಮ್ಮ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಚಿತ್ರ ಇದು. ಎಲ್ಲ ಹಿರಿಯ ಕಲಾವಿದರ ಜೊತೆ ಮಾಡುವಂಥ ಸೌಭಾಗ್ಯ ಕಲ್ಪಿಸ್ಕೊಟ್ಟಿದೆ ನಮ್ಮ ಕನ್ನಡ ಚಿತ್ರರಂಗ. ಹಾಗಾಗಿ ನಮ್ಮ ನಾಗೇಂದ್ರ ಪ್ರಸಾದ್ ಅವರು ಹೇಳಿದ್ರು, ಇದರಲ್ಲಿ ಒಂದು ಒಂದು ತ್ರೀ ಡೇಸು ನೀವು ಮಾಡಬೇಕು ಅಂತ ಹೇಳಿದಾಗ ಖಂಡಿತ ನಾನು ಒಪ್ಕೊಂಡೆ ಖುಷಿಯಿಂದ. ನಿರ್ಮಾಪಕರ ಜೊತೆ ನಾವು ಕೂತ್ಕೊಂಡು ವೇದಿಕೆ ಹಂಚ್ಕೊಳೋದಲ್ಲ, ನಾನು ಯಾವಾಗಲೂ ನಿಮ್ಮ ಜೊತೆ ಸಹಕಾರ ಮಾಡ್ತೀನಿ, ನನ್ನ ಕೈಲಾಗಿದ್ದ ತನು ಮನ ಧನ ಸಹಕಾರ ಮಾಡ್ತೀನಿ. ಬರೀ ಚಿತ್ರರಂಗ ಆ್ಯಕ್ಟಿಂಗ್ ಮಾಡೋದಲ್ಲ ಸರ್, ನಿಮ್ಮ ಜೊತೆ ನಾನು ಇರ್ತೀನಿ ಅಂತ ಹೇಳ್ತಾ ನನ್ನ ಮಾತು ವಿರಾಮ ಹೇಳ್ತೀನಿ. ಎಲ್ಲ ನಮ್ಮ ಶಂಕರ್ ಭಟ್ ಸರ್ಗೂ, ಭಾಗ್ಯ ಭಾಗ್ಯಕರ್ಗೂ, ಕೃಪಾಕರ್, ಆತ್ಮೀಯರಿಗೂ, ಅಭಿಜಿತ್ ಸರ್, ಡಿಂಗು ನಾಗರಾಜ್ ಸರ್, ನಮ್ಮ ಲಕ್ಷ್ಮೀ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ ಹೇಳಿ ನನ್ನ ಮಾತು ವಿರಾಮ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸಹಾಯ ಅಂದ್ರು. ತನುಮನ ಬಹಳ ಖುಷಿ. ಆ ಎರಡು ಅಕ್ಷರ ಧನ ಇದೆಯಲ್ಲ, ಅದು ಬಹಳ ಇಂಪಾರ್ಟೆಂಟ್, ಖಂಡಿತವೂ ಬೇಕು.